ಕಾಫಿನಾಡು ಮಲೆನಾಡು ಭಾಗದಲ್ಲಿ ಅಬ್ಬರದ ಮಳೆ ಆಗ್ತಾ ಇದೆ. ಮಳೆಗೆ ಮೈದುಂಬಿ ಹರಿತಾ ಇದೆ ಹೇಮಾವತಿ ನದಿ. ಧಾರಾಕಾರ ಮಳೆಗೆ ಹೇಮಾವತಿ ನದಿ ಮೈದುಂಬಿ ಹರಿತಾ ಇದೆ. ಭಾರೀ ಪ್ರಮಾಣದ ನೀರು ಕೂಡ ಬರ್ತಾ ಇದೆ ನದಿಗೆ ಅಂತ. ಮೂಡಿಗೆರೆಯ ಜಾವಳಿ ಗ್ರಾಮದಲ್ಲಿ ಹುಟ್ಟುವಂತಹ ಹೇಮಾವತಿ ನದಿ ಇದು. ಗೊರೂರು ಡ್ಯಾಮ್ ಮೂಲಕ ಕೆ ಆರ್ ಎಸ್ ಡ್ಯಾಮ್ ಸೇರುತ್ತೆ ಹೇಮಾವತಿ ನೀರು. ಮೂಡಿಗೆರೆ ತಾಲೂಕಿನ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನಲ್ಲಿರುವಂತಹ ನದಿ ಮೈದುಂಬಿ ಹರಿತಾ ಇದೆ. ಒಂದು ರೀತಿಯಾಗಿ ಅಪಾಯ ಕೂಡ ಅಂತ ಹೇಳ್ಬೋದು. ಯಾಕಂತಂದ್ರೆ ನದಿ ಪಾತ್ರದ ಜನತೆ ಬಹಳಷ್ಟು ಹುಷಾರಾಗಿರ್ಬೇಕು. ಈಗಾಗಲೇ ಆಗ್ತಾ ಇರುವಂತಹ ಏನು ಘಟನೆಗಳನ್ನು ಕೂಡ ನೋಡ್ತಾ ಇದ್ದೀವಿ. ಗುಡ್ಡ ಕುಸಿತ ಆಗಿರಬಹುದು, ನೆರೆ ಬರ್ತಾ ಇರೋದಾಗಿರ್ಬೋದು, ಹೀಗೆ ಅನೇಕ ಅವಘಡಗಳು ಸಂಭವಿಸ್ತಾ ಇದೆ. ಮಳೆಗೆ ಮೈದುಂಬಿ ಹರಿತಾ ಇದೆ ಹೇಮಾವತಿ ನದಿ. ಅಂದ್ರೆ ಒಂದು ರೀತಿಯಾಗಿ ಅಪಾಯದ ಮಟ್ಟ ಮೀರಿ ಕೂಡ ಹರಿತಾ ಇದೆ ಅಂತಾನೆ ಹೇಳ್ಬೋದು. ಈಗಾಗಲೇ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಇನ್ನು ನದಿ ಪಾತ್ರದ ಜನತೆ ಬಹಳನೇ ಎಚ್ಚರಿಕೆಯಿಂದ ಇರಬೇಕು. ನದಿಗೆ ಇಳಿಯೋದಾಗಿರ್ಬೋದು, ಜೊತೆಗೆ ಈ ಭಾಗದಲ್ಲಿ ಹೆಚ್ಚು ಹೆಚ್ಚು ಪ್ರವಾಸಿಗರು ಬರ್ತಾರೆ. ಸೊ ಪ್ರವಾಸಿಗರನ್ನ ಕೂಡ ನೀರಿಗೆ ಇಳಿಯದೇ ಇರೋ ರೀತಿಯಾಗಿ ಎಚ್ಚರಿಕೆಯನ್ನ ಕೊಡಬೇಕಾಗತ್ತೆ. ನದಿ ಪಾತ್ರದ ಜನತೆ ಎಲ್ಲಿ ಆತಂಕ ಇರುತ್ತೋ, ಹೆಚ್ಚು ನೀರು ಬರ್ತಾ ಇರುತ್ತೋ ಅವ್ರನ್ನ ಬೇರೆ ಕಡೆ ಸ್ಥಳಾಂತರಿಸುವಂತಹ ಕೆಲಸ ಕೂಡ ಆಗಬೇಕಾಗತ್ತೆ ಜಿಲ್ಲಾಡಳಿತದಿಂದ. ಈಗಾಗಲೇ ಹೇಮಾವತಿ ನದಿ ನೀರಿನ ಹರಿವು ಹೆಚ್ಚಾಗ್ತಾ ಇದೆ. ಕಾಫಿನಾಡು ಮಲೆನಾಡು ಭಾಗದಲ್ಲಿ ಮೈದುಂಬಿ ಹರಿತಾ ಇದೆ ಹೇಮಾವತಿ ನದಿ. ಪುನರ್ವಸು ಮಳೆಯ ಅಬ್ಬರಕ್ಕೆ ಮಲೆನಾಡು ತತ್ತರಿಸಿ ಹೋಗ್ತಾ ಇದೆ. ಭಾರೀ ಗಾಳಿ ಮಳೆಗೆ ಧರೆಗುರುಳ್ತಾ ಇವೆ ಮರಗಳು. ಬಾಳೂರು ಗುಡ್ಡಟ್ಟಿ ಗ್ರಾಮದಲ್ಲಿ ಮನೆ ಮೇಲೆ ಬಿದ್ದಿದೆ ಮರ. ಮೂಡಿಗೆರೆ ತಾಲೂಕಿನ ಬಾಳೂರು ಗುಡ್ಡಟ್ಟಿ ಗ್ರಾಮ. ನವೀನ್ ಶೇಷಪ್ಪ ಅನ್ನುವರಿಗೆ ಸೇರಿದಂತಹ ಮನೆಗಳಿದು ಜಖಂಗೊಂಡಿದೆ. ಕಳೆದ ರಾತ್ರಿ ಸುರಿದಂತಹ ಭಾರೀ ಮಳೆಗೆ ಅವಾಂತರವೇ ಸೃಷ್ಟಿಯಾಗಿದೆ. ಮನೆಯಲ್ಲಿದ್ದಂತಹ ಗೃಹೋಪಯೋಗಿ ವಸ್ತುಗಳು ಸರ್ವನಾಶ ಆಗಿದೆ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಅಲ್ಲಿ ಸಾಕಷ್ಟು ಮಳೆ ಆಗ್ತಾನೆ ಇದೆ. ಎಲ್ಲೆಡೆ ಕೂಡ ಮಳೆ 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 ಅನ್ನಂಗಾಗಿದೆ ಈಗ. ಅದರಲ್ಲೂ ಮಲೆನಾಡು ಭಾಗದಲ್ಲಿ ಕೇಳಬೇಕಾ, ಕೊಂಚ ಅಂದರೆ ಮಳೆ ಕೊಂಚ ಹೆಚ್ಚಾಗೇ ಇರುತ್ತೆ. ನೋಡಿ ಯಾವ ರೀತಿಯಾಗಿ ಮನೆ ಮೇಲಿನ ಹೆಂಚುಗಳು ಮುರಿದು ಬಿದ್ದಿದೆ, ಮನೆಯ ಮೇಲ್ಛಾವಣಿನೇ ಮುರಿದು ಬಿದ್ದಿದೆ. ಇರೋದಕ್ಕೂ ಒಂದು ಸೂರು ಮಾಡ್ಕೊಂಡಿರ್ತಾರೆ, ಹೇಗೋ ಜೀವನ ಸಾಗಿಸ್ತಾ ಇರ್ತಾರೆ. ಆದರೆ ಆ ಸೂರು ಇಲ್ಲ ಅಂದರೆ ನಾವು ಎಲ್ಲಿಗೆ ಹೋಗೋದು ಅಂತ ಆಕಾಶದ ಕಡೆ ಮುಖ ಮಾಡಿ ಕೂತ್ಕೊಳ್ಳೋ ಪರಿಸ್ಥಿತಿ ಅಲ್ಲಿನ ಸ್ಥಳೀಯರಿಗೆ ಎದುರಾಗಿದೆ. ಮನೆ ಕುಸಿತ ಆಗಿದೆ. ಭಾರಿ ಗಾಳಿ ಮಳೆಗೆ ಮೇಲ್ಛಾವಣಿಯೇ ಹಾರಿ ಹೋಗಿದೆ. ಬಾಳೂರು ಗುಡ್ಡಟ್ಟಿ ಗ್ರಾಮದಲ್ಲಿ ದೃಶ್ಯವನ್ನ ನಾವು ಗಮನಿಸ್ತಾ ಇದ್ದೀವಿ. ಒಂದೆರಡು ಮನೆಗಳಿಗೆ ಇದೇ ರೀತಿಯಾಗಿ ಹಾನಿಯಾಗಿರುವಂತಹ ಒಂದು ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ. ಆ ಪುನರ್ವಸು ಮಳೆಯ ಅಬ್ಬರಕ್ಕೆ ಮಲೆನಾಡಿನ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ.
ಮಳೆಯಿಂದಾಗಿ ಭಾರೀ ಪ್ರಮಾಣದಲ್ಲಿ ಭೂಕುಸಿತ ಉಂಟಾಗಿದೆ. ಕೊಪ್ಪ ತಾಲೂಕಿನ ಕುಂಚೂರು ಘಾಟಿ ಬಳಿ ನಡೆದಿರೋ ಘಟನೆ ಇದು. ಕೊಪ್ಪ ಜಯಪುರ ಹೆದ್ದಾರಿಯಲ್ಲಿ ವಾಹನ ಸವಾರರು ಆತಂಕಗೊಂಡಿದ್ದಾರೆ. ರಸ್ತೆಗೆ ಕಲ್ಲುಗಳನ್ನ ಇಟ್ಟು ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ ಸ್ಥಳೀಯರು. ಯಾಕಂತಂದ್ರೆ ಯಾರು ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ ಅಂತೇಳಿ. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು ಸೊ ಸಾಕಷ್ಟು ಮಳೆಯಾಗ್ತಾ ಇರೋದ್ರಿಂದ ಗುಡ್ಡ ಕುಸಿತದ ಪರಿಣಾಮ ಇದೆ. ಯಾಕಂತಂದ್ರೆ ರಸ್ತೆ ಕೂಡ ಕುಸಿದು ಬೀಳುವಂತಹ ಚಾನ್ಸಸ್ ಇದೆ. ಯಾವುದೇ ಕ್ಷಣದಲ್ಲಿ ಯಾವ್ದಾದ್ರು ಒಂದು ಭಾರಿ ವಾಹನ ಏನಾದರೂ ಈ ಕಡೆ ಬಂತು ಅಂತಂದ್ರೆ ಆ ಕುಸಿದು ಹೋಗುವಂತಹ ಒಂದು ಚಾನ್ಸಸ್ ಇದೆ ಅನ್ನೋ ಕಾರಣಕ್ಕೆ ಸ್ಥಳೀಯರೇ
ಎನ್ ಕೆ ರೋಡ್.
ಹಾಂ, ಅಲ್ಲಿ ಹೋಗಂಗಿಲ್ಲ.
ಮುಂಜಾಗ್ರತೆಯನ್ನ ವಹಿಸಿ ಅಂತೇಳಿ ಕಲ್ಲುಗಳನ್ನ ಅಡ್ಡ ಇಟ್ಟು ಎಚ್ಚರಿಕೆಯ ಸಂದೇಶವನ್ನ ಕೊಡೋದಕ್ಕೆ ಮುಂದಾಗ್ತಾರೆ. ನೋಡಿ, ಇದೆಲ್ಲವನ್ನೂ ಕೂಡ ಜಿಲ್ಲಾಡಳಿತ ಮಾಡಬೇಕಾಗತ್ತೆ, ಸರ್ಕಾರದವ್ರು ಮಾಡಬೇಕಾಗತ್ತೆ.
ಇದು ಸಖತ್ ಇದಿದೆ ಕಲ್.
ಆಯ್ತಾ? ಆದ್ರೆ ಅವ್ರು ಯಾರು ಈ ಕಡೆ ಬರ್ತಾ ಇಲ್ಲ, ತಲೆ ಕೆಡಿಸಿಕೊಳ್ತಾ ಇಲ್ಲ. ಅಪಾಯ ಆದ್ರೆ ಜನರಿಗೆ ತೊಂದರೆ ಅಂತ ಪಾಪ ಅಲ್ಲಿನ ಸ್ಥಳೀಯರೇ ಎಚ್ಚೆತ್ತುಕೊಂಡು ಈ ರೀತಿಯಾಗಿ ಒಂದು ಸಮಾಜ ಸೇವೆಗೆ ಮುಂದಾಗಿದ್ದಾರೆ. ರಸ್ತೆಗೆ ಕಲ್ಲುಗಳನ್ನ ಅಡ್ಡ ಇಟ್ಟು ಎಚ್ಚರಿಕೆ ನೀಡ್ತಾ ಇದ್ದಾರೆ.
ಹಾಂ, ಅಲ್ಲಿ ಹೋಗಂಗಿಲ್ಲ.
ಹುಷಾರಾಗಿ ಚಲಿಸಿ, ನಿಧಾನಕ್ಕೆ ಚಲಿಸಿ, ರಸ್ತೆ ಕುಸಿದು ಹೋಗುವಂತಹ ಸಾಧ್ಯತೆ ಇದೆ. ನೋಡಿ, ಒಂದು ಕೊಂಚ ಹಿಡಿದಿಟ್ಕೊಂಡಿದೆ ಅಷ್ಟೇ ಆ ಡಾಂಬರ್ ರಸ್ತೆ. ಅದೊಂದು ಸ್ವಲ್ಪ ಕುಸಿತು ಅಂತಂದ್ರೆ ಆ ಇಡೀ ರಸ್ತೆನೇ ಇಳಿಜಾರು ಮುಖವಾಗಿ ಬಿದ್ದು ಹೋಗೋ ಸಾಧ್ಯತೆ ಇದೆ.
ಸಾಕು ಬಿಡಿ, ಇದೆಷ್ಟು ಬ್ಲಾಕ್ ಆಗಿದೆ ಈಗ.
ಯಾವುದೋ ಒಂದು ಲಾರಿನೋ ಭಾರಿ ಗಾತ್ರದ ಬಸ್ಸೋ ಬಂತು ಅಂತಂದ್ರೆ ಬಹಳಷ್ಟು ತೊಂದರೆ ಆಗುತ್ತೆ. ಅದು ಸ್ವಲ್ಪ ರೈಟ್ ಸೈಡಲ್ಲಿ, ಎಕ್ಸ್ಟ್ರೀಮ್ ರೈಟಲ್ಲಿ ಹೋದ್ರು ಅಂತಂದ್ರೆ ಮುಗಿದು ಹೋಯ್ತು, ಬೀಳುವಂತಹ ಪ್ರಪಾತಕ್ಕೆ ಕುಸಿಯುವಂತಹ ಸಾಧ್ಯತೆ ಇದೆ ಅನ್ನೋ ಕಾರಣಕ್ಕೆ ಸ್ಥಳೀಯರು ಒಂದಷ್ಟು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ.
ಎನ್ ಕೆ ರೋಡು ಮುಂದೆ ಘಾಟಿ ಕುಸ್ತಿರುತ್ತೆ.
ಕಲ್ಲುಗಳನ್ನ ಅಡ್ಡ ಇಟ್ಟು ಎಚ್ಚರಿಕೆಯ ಸಂದೇಶವನ್ನ ನೀಡ್ತಾ ಇದ್ದಾರೆ.
ನಾರ್ವೆ ಕಡೆ ಹೋಗೋರು ನೋಡ್ಕೊಂಡು ಚಲಾಯಿಸ್ಬೇಕು.
ಕಾಫಿನಾಡು ಮಲೆನಾಡು ಭಾಗದಲ್ಲಿ ಧಾರಾಕಾರ ಮಳೆಯಾಗ್ತಾ ಇದೆ. ಕೊಗ್ರೆ ಶೃಂಗೇರಿ ರಸ್ತೆ ಜಲಾವೃತವಾಗ್ಬಿಟ್ಟಿದೆ. ಈಗಾಗಲೇ ಸಂಚಾರ ಬಂದ್ ಆಗಿದೆ. ಕೊಗ್ರೆ ಸಮೀಪದ ಹುಲ್ಲಿನ ಗದ್ದೆ ಸೇರುವಂತಹ ಒಂದು ಇದು ಸೇ ಜಲಾವೃತ ಆಗಿದೆ. ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ತುಂಗಾ ನದಿ. ಸೇತುವೆ ಜಲಾವೃತವಾಗಿರುವಂತಹ ಹಿನ್ನೆಲೆಯಲ್ಲಿ ಸ್ಥಳೀಯರು ಪರದಾಡ್ತಾ ಇದ್ದಾರೆ, ನಾವು ಹೆಂಗೆ ಹೋಗೋದು, ಹೆಂಗೆ ರಸ್ತೆ ದಾಟೋದು ಅಂತ. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನಲ್ಲಿ ಇರುವಂತಹ ಒಂದು ಸೇತುವೆ ಇದು. ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ, ಕಂಪ್ಲೀಟ್ ಆಗಿ ನೀರಿನಿಂದ ಆಹುತಿಯಾಗಿದೆ. ಕಾಣಿಸ್ತಾನೆ ಇಲ್ಲ, ಇಲ್ಲೊಂದು ರಸ್ತೆ ಇದೆಯಾ ಇತ್ತಾ ಅಂತಾನೂ ಕೂಡ ಗೊತ್ತಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ನೀರು ಹರಿತಾ ಇದೆ. ಒಂದು ಕಡೆ ಇದೇ ಚಿಕ್ಕಮಗಳೂರಿನಲ್ಲೇನೆ ಭೂ ಏನು ಭಾರೀ ಪ್ರಮಾಣದ ಭೂಕುಸಿತ ಆಗ್ತಾ ಇದೆ. ರಸ್ತೆಗೆ ಕಲ್ಲು ಅಡ್ಡ ಇಟ್ಟು ಅಲ್ಲಿ ಎಚ್ಚರಿಕೆ ನೀಡ್ತಾ ಇದ್ದಾರೆ. ಮತ್ತೊಂದು ಕಡೆಗೆ ಮಳೆಯ ಅಬ್ಬರಕ್ಕೆ ಮರಗಳು ಧರೆಗುರುಳ್ತಾ ಇದೆ. ಮನೆಗಳಿಗೆ ಸಾಕಷ್ಟು ಹಾನಿ ಆಗ್ತಾ ಇದೆ. ಮತ್ತೊಂದು ಕಡೆ ಈಗಾಗಲೇ ಹೇಮಾವತಿ ನದಿ ಕೂಡ ಮೈದುಂಬಿ ಹರಿತಾ ಇದೆ ಅನ್ನೋದನ್ನ ನೋಡಿದ್ವಿ. ಅದೇ ಚಿಕ್ಕಮಗಳೂರಿನಲ್ಲಿ ಕೊಗ್ರೆ ಶೃಂಗೇರಿ ರಸ್ತೆ ಕಂಪ್ಲೀಟ್ ಆಗಿ ಜಲಾವೃತವಾಗಿದೆ, ಸಂಚಾರ ಬಂದ್ ಆಗಿದೆ. ಕೊಗ್ರೆ ಸಮೀಪದ ಹುಲ್ಲಿನ ಗದ್ದೆ ಸೇರುವ ಜಲಾವೃತ ಆಗಿದೆ ಸೇತುವೆ ಇದು. ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ತುಂಗಾ ನದಿ. ಸೇತುವೆ ಜಲಾವೃತ ಆದಂತಹ ಹಿನ್ನೆಲೆಯಲ್ಲಿ ಸ್ಥಳೀಯರು ಒಂದು ಕಡೆಯಿಂದ ಒಂದು ಕಡೆ ಹೋಗೋದಕ್ಕೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಲೆನಾಡಲ್ಲಿ ಮುಂದುವರಿತಾ ಇದೆ ಭಾರೀ ಗಾಳಿ ಗಾಳಿ ಸಹಿತ ಮಳೆ. ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರ, ಬಣಕಲ್, ಬಾಳೂರು, ಚಾರ್ಮಡಿ ಘಾಟಿಯಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. ಚಾರ್ಮಡಿ ಘಾಟಿಯಲ್ಲಿ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಗಾಳಿ ಮಳೆ ಕಂಡು ಮಲೆನಾಡಿಗರು ಕಂಗಾಲಾಗಿ ಹೋಗಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು. ಸೊ ಇಲ್ಲಿ ಭಾರೀ ಗಾಳಿ ಮತ್ತು ಮಳೆ, ಅಂದರೆ ಕೇವಲ ಮಳೆ ಮಾತ್ರ ಅಲ್ಲ, ಗಾಳಿ ಸಮೇತ ಮಳೆ ಬರ್ತಾ ಇರೋದ್ರಿಂದ ಅನೇಕ ಅವಾಂತರಗಳು ಕೂಡ ಸೃಷ್ಟಿಯಾಗ್ತಾ ಇದೆ. ಒಂದು ಕಡೆ ಪ್ರವಾಸಿ ತಾಣ, ಮತ್ತೊಂದು ಕಡೆ ಅಲ್ಲಿರುವಂತಹ ಸ್ಥಳೀಯರು ಕೂಡ ಹೊರಗಡೆ ಹೋಗೋದಕ್ಕೂ ಕೂಡ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಮಳೆ ಸುರಿತಾ ಇದೆ, ಗಾಳಿ ಸಹಿತ ಮಳೆ ಆಗ್ತಾ ಇದೆ. ಒಂಥರ ಬಿರುಗಾಳಿ ಮಳೆ ಅನ್ನುವಂಥ ನಿಟ್ಟಿನಲ್ಲೇ ಆಗ್ತಾ ಇದೆ. ಜನ ಹೊರಗಡೆ ಬರೋದಕ್ಕೂ ಕೂಡ ಹೆದರ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಭಾರಿ ಗಾಳಿ ಸಹಿತ ಮಳೆ ಆಗ್ತಾ ಇದೆ. ಜನಜೀವನ ಅಸ್ತವ್ಯಸ್ತ ಆಗಿದೆ. ಯಾವುದಕ್ಕೂ ಕೂಡ ಹೊರಗಡೆ ಬರೋದಕ್ಕಾಗ್ತಾನೆ ಇಲ್ಲ ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಚಾರ್ಮಡಿ ಘಾಟಿಯಲ್ಲಿ ಸಹ ಭಾ ಸಾಕಷ್ಟು ಮಳೆ ಆಗ್ತಾ ಇದೆ. ಇನ್ನು ಪ್ರವಾಸಿಗರು ಕೊಂಚ ಎಚ್ಚರಿಕೆಯಿಂದ ಇರಬೇಕು. ಚೆನ್ನಾಗಿದೆ ಈ ಸರಿ ಮಲೆನಾಡು, ಚಿಕ್ಕಮಗಳೂರು ಚೆನ್ನಾಗಿದೆ, ಮಳೆ ಬರ್ತಾ ಇದೆ ಅಂತೇಳಿ ಪ್ರವಾಸಕ್ಕೆ ಹೋಗೋರ ಸಂಖ್ಯೆ ಹೆಚ್ಚಾಗಿರುತ್ತೆ. ಆದರೆ ಅವಾಂತರಗಳು ಕೂಡ ಅಷ್ಟೇ ಸಂಭವಿಸುತ್ತೆ. ಈ ಭಾಗಕ್ಕೆ ಪ್ರವಾಸಕ್ಕೆ ಹೋಗೋರು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಕಾಫಿನಾಡಲ್ಲಿ ಮುಂದುವರಿತಾ ಇದೆ ರಣ ಮಳೆ, ಗಾಳಿ ಸಹಿತ ಮಳೆ. ಅಪಾಯದ ಮಟ್ಟ ಮೀರಿ ಹರ ಏನು ಜಲಪಾತ ಕೂಡ ಧುಮ್ಮಿಕ್ಕಿ ಹರಿತಾ ಇದೆ. ಅಬ್ಬಿಕಲ್ಲು ಜಲಪಾತ ಇದು, ದೃಶ್ಯ ಗಮನಿಸ್ತಾ ಇದ್ದೀವಿ. ಅಬ್ಬಿಕಲ್ಲು ಜಲಪಾತ ಎಷ್ಟರ ಮಟ್ಟಿಗೆ ನೀರು ಹರಿತಾ ಇದೆ ಅಂತ ಧುಮ್ಮುಕ್ತಾ ಇದೆ. ಕೊಪ್ಪ ತಾಲೂಕಿನಲ್ಲಿರುವಂತಹ ಅಬ್ಬಿಕಲ್ಲು ಜಲಪಾತ ಕ್ಷಣ ಕ್ಷಣಕ್ಕೂ ಜಲಪಾತದ ನೀರಿನ ಪ್ರಮಾಣ ಹೆಚ್ಚಾಗ್ತಾನೇ ಇದೆ. ಹಳ್ಳದ ಅಕ್ಕಪಕ್ಕದ ಗ್ರಾಮದ ಜನರಿಗೆ ಆತಂಕ ಶುರುವಾಗ್ತದೆ. ಯಾಕಂತಂದ್ರೆ ನದಿ ಪಾತ್ರದ ಜನತೆ ಸ್ವಲ್ಪ ಕೊಂಚ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ನದಿ ಅಂತಾಗಿದೆ ಅಬ್ಬಿಕಲ್ಲು ಜಲಪಾತ.
ಜಲಪಾತದ ರೌದ್ರಾವತಾರಕ್ಕೆ ಅಲ್ಲಿನ ಸ್ಥಳೀಯರೇ ಬೆಚ್ಚಿ ಬಿದ್ದಿದ್ದಾರೆ. ಆ ಕಡೆ ಹೋಗೋದೇ ಬೇಡ ಅನ್ನುವಂಥ ಪರಿಸ್ಥಿತಿ. ಆದರೂ ಇದನ್ನ ನೋಡೋಣ ಹೆಂಗಿದೆ ಅಂತ ಹೋಗೋರ ದುಸ್ಸಾಹಸಕ್ಕೆ ಕೈ ಹಾಕೋರ ಸಂಖ್ಯೆ ಕೂಡ ಇದ್ದೇ ಇರುತ್ತೆ, ಅವ್ರಿಗೇನು ಕಡಿಮೆ ಇರೋದಿಲ್ಲ. ಸೊ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಅಲ್ಲಿನ ಸ್ಥಳೀಯರು ಕೂಡ. ಆ ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನಲ್ಲಿರುವಂತಹ ಅಬ್ಬಿಕಲ್ಲು ಜಲಪಾತ, ಆ ರೌದ್ರ ರಮಣೀಯ ದೃಶ್ಯವನ್ನ ನಾವಿದೀಗ ಗಮನಿಸ್ತಾ ಇದ್ದೀವಿ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಆ ಧುಮ್ಮಿಕ್ಕಿ ಹರಿತಾ ಇದೆ ಕೊಪ್ಪ ತಾಲೂಕಿನಲ್ಲಿರುವಂತಹ ಅಬ್ಬಿಕಲ್ಲು ಜಲಪಾತ. ಕ್ಷಣ ಕ್ಷಣಕ್ಕೂ ಕೂಡ ಜಲಪಾತದ ಒಂದು ನೀರಿನ ಮಟ್ಟ ಹೆಚ್ಚಾಗ್ತಾ ಇದೆ. ಆ, ಇನ್ನು ಜಲಪಾತವನ್ನ ನೋಡಬೇಕು, ಜಲಪಾತದ ಸೊಬಗನ್ನ ಕಣ್ತುಂಬಿಕೊಳ್ಬೇಕು ಅನ್ನೋರು ಎಚ್ಚರಿಕೆಯಿಂದ ಇರಬೇಕು. ಆ ಕಡೆ ಹೋಗದೇ ಇದ್ರೇನೆ ಒಳಿತು. ಯಾಕಂತಂದ್ರೆ ಅಷ್ಟರ ಮಟ್ಟಿಗೆ ಒಂದು ಡೇಂಜರಸ್ ಆದ ಸಿಚುವೇಶನ್ ಅಲ್ಲಿ ನಿರ್ಮಾಣ ಆಗಿದೆ. ನದಿಯಂತೆ ಅಲ್ಲಿ ನೀರು ಕೂಡ ಹರಿತಾ ಇರೋದ್ರಿಂದ ಜನ ಕೊಂಚ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಸ್ಥಳೀಯರು ಕೂಡ ಈಗಾಗಲೇ ಈ ಒಂದು ಜಲಪಾತವನ್ನ ನೋಡಿನೇ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂತಂದ್ರೆ ಸುತ್ತಮುತ್ತಲ ಗ್ರಾಮಸ್ಥರು ಕೂಡ ಭಯ ಬಿದ್ದಿದ್ದಾರೆ. ನೀರು ಎಲ್ಲಿ ಗ್ರಾಮದವರೆಗೂ ಕೂಡ ಬರುತ್ತೇನೋ, ಗ್ರಾಮ ನೆರೆಯಂತಾಗತ್ತೇನೋ ಅನ್ನೋ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಚಿಕ್ಕಮಗಳೂರಿನಲ್ಲಿ ಎಲ್ಲೆಲ್ಲೂ ಕೂಡ ಮಳೆ ಮಳೆ ಮಳೆ, ಗಾಳಿ ಸಹಿತ ಮಳೆ ಆಗ್ತಾ ಇರೋದ್ರಿಂದ ಅವಾಂತರಗಳು ಕೂಡ ಹೆಚ್ಚಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.